ಭಾರತದ ಪ್ರಮುಖ ಜಲವಿದ್ಯುತ್ ಶಕ್ತಿ ಯೋಜನೆಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಭಾರತದ ಪ್ರಮುಖ ಜಲವಿದ್ಯುತ್ ಯೋಜನೆಗಳು ಅಂಥೇಳಿ. ಈ ಟಾಪಿಕ್ ಮೇಲೆ ಅಂತಂದ್ರೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆ ಪರೀಕ್ಷೆಗಳಲ್ಲಿ ಪ್ರಶ್ನೆ ಆಗುವಂಥ ಬಹಳಷ್ಟು ಸಾಧ್ಯತೆ ಇರುವಂಥದ್ದು. P C, P S I, S D, F ಡಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಭಾರತದ ಪ್ರಮುಖ ಜಲವಿದ್ಯುತ್ ಶಕ್ತಿ ಯೋಜನೆಗಳು ಅಂಥೇಳಿ ಈ ಟಾಪಿಕನ್ನು ನಾವು ಇವತ್ತು ಕೂಲಂಕುಷವಾಗಿ ಅಧ್ಯಯನ ಮಾಡ್ತಾ ಹೋಗೋಣ. ಈ ಟಾಪಿಕನ್ನು ಅಧ್ಯಯನ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಬನ್ನಿ ನಾವು ಭಾರತದ ಪ್ರಮುಖ ಜಲವಿದ್ಯುತ್ ಶಕ್ತಿ ಯೋಜನೆಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತಾ ಹೋಗೋಣ. ಭಾರತ ದೇಶವು ಉತ್ಪಾದಿಸುತ್ತಿರುವ ವಿದ್ಯುತ್ತಿನ ಮೂಲಗಳಲ್ಲಿ ಜಲವಿದ್ಯುತ್ ಎರಡನೇ ಸ್ಥಾನವನ್ನು ಹೊಂದಿರುವಂಥದ್ದು. ಇದು ದೇಶವು ಎರಡು ಸಾವಿರದ ಹನ್ನೊಂದರ ಪ್ರಕಾರ ಉತ್ಪಾದಿಸುತ್ತಿರುವ ಒಟ್ಟು ವಿದ್ಯುತ್ತಿನ ಹದಿಮೂರು ಪಾಯಿಂಟ್ ಒಂಬತ್ತರಷ್ಟನ್ನು ಹೊಂದಿರುವಂಥದ್ದು. ಎರಡು ಸಾವಿರದ ಹನ್ನೊಂದರ ಒಂದು ಪ್ರಕಾರ ಉತ್ಪಾದಿಸುತ್ತಿರುವ ಒಟ್ಟು ವಿದ್ಯುತ್ತಿನ ಶೇಕಡ ಹದಿಮೂರು ಪಾಯಿಂಟ್ ಒಂಬತ್ತರಷ್ಟನ್ನು ನಮ್ಮ ಭಾರತ ದೇಶ ಅಂತಂದ್ರೆ ಉತ್ಪಾದನೆಯನ್ನು ಹೊಂದಿರುವಂಥದ್ದು. ಭಾರತವು ಸುಮಾರು ನಾಲ್ಕುನೂರ ಹತ್ತು ಬಿಲಿಯನ್ ಕಿಲೋವ್ಯಾಟ್ಸ್ ಜಲವಿದ್ಯುತ್ ಉತ್ಪಾದನೆಯನ್ನು ಉತ್ಪಾದನೆಯ ಸಾಮರ್ಥ್ಯವನ್ನು ಹೊಂದಿದೆ. ನಮ್ಮ ಭಾರತ ದೇಶವು ಸುಮಾರು ನಾಲ್ಕುನೂರ ಹತ್ತು ಬಿಲಿಯನ್ ಕಿಲೋವ್ಯಾಟ್ ಜಲವಿದ್ಯುತ್ ಉತ್ಪಾದನೆ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಅಂದಾಜುವನ್ನು ಮಾಡಲಾಗಿರುವಂಥದ್ದು. ಆದರೆ ಪ್ರಸ್ತುತ ಜಲವಿದ್ಯುತ್ ಉತ್ಪಾದನೆ ಕೇವಲ ನೂರ ಆರು ಪಾಯಿಂಟ್ ಆರು ಎಂಟು ಬಿಲಿಯನ್ ಕಿಲೋವ್ಯಾಟ್ಸ್ಗಳಾಗಿ ಅಂತಂದ್ರೆ ಕಿಲೋವ್ಯಾಟ್ ವ್ಯಾಟ್ಸ್ಗಳ ಗಳಷ್ಟಾಗಿರುವಂಥದ್ದು ನೋಡ್ತೀವಿ. ಪ್ರಸ್ತುತ ಏನಂತಂದ್ರೆ ಕೇವಲ ನೂರ ಆರು ಪಾಯಿಂಟ್ ಆರು ಎಂಟು ಬಿಲಿಯನ್ ಕಿಲೋವ್ಯಾಟ್ಸ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾ ಇರುವಂಥದ್ದು ನಾವು ಇಲ್ಲಿ ಅಧ್ಯಯನವನ್ನು ಮಾಡುವಂಥದ್ದು. ಈ ಕೆಳಗಿನ ರಾಜ್ಯಗಳು ಜಲವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುವ ಕೇಂದ್ರಗಳನ್ನು ಹೊಂದಿವೆ. ಯಾವ ರಾಜ್ಯಗಳು ನೋಡ್ರಿ. ಕರ್ನಾಟಕ ಪ್ರಮುಖವಾಗಿ ಶಿವನ ಸಮುದ್ರ, ತುಂಗಭದ್ರಾ, ಜೋಗ, ಭದ್ರಾ, ಕೃಷ್ಣ ಕೃಷ್ಣಾ ಮೇಲ್ದಂಡೆ, ಕಾಳಿ, ಸೂಪಾ ಸೂಪಾ ವಿದ್ಯುತ್ ಕೇಂದ್ರ ಅಂತ ನೋಡ್ತೀವಿ. ಕರ್ನಾಟಕದಲ್ಲಿ ಪ್ರಮುಖವಾಗಿ ಶಿವನ ಸಮುದ್ರ, ತುಂಗಭದ್ರಾ, ಜೋಗ ಜಲಪಾತ, ಭದ್ರಾ, ಕೃಷ್ಣಾ ಮೇಲ್ದಂಡೆ ಮತ್ತು ಕಾಳಿ ನದಿಯ ಮೇಲೆ ವಿದ್ಯುತ್ ಉತ್ಪಾದನೆ ಮಾಡುವಂಥ ಒಂದು ಕೇಂದ್ರಗಳನ್ನು ಸ್ಥಾಪನೆ ಮಾಡಿರುವಂಥದ್ದನ್ನು ನೋಡ್ತೀವಿ. ಇನ್ನು ಆಂಧ್ರ ಪ್ರದೇಶ್ ಪ್ರಮುಖವಾಗಿ ನಾಗಾರ್ಜುನ ಸಾಗರ, ಶ್ರೀಶೈಲಂ ಯೋಜನೆ, ರಾಮಪಾದ ಸಾಗರ ಯೋಜನೆ, ಸಿಲೇರು ಯೋಜನೆ ಆಂಧ್ರ ಪ್ರದೇಶದಲ್ಲಿ ಕಂಡುಬರುವಂಥ ಪ್ರಮುಖ ವಿದ್ಯುತ್ ಉತ್ಪಾದನಾ ಕೇಂದ್ರಗಳು ಅಂತ ಹೇಳಿ. ಆಂಧ್ರ ಪ್ರದೇಶದಲ್ಲಿ ಕಂಡುಬರುವಂಥ ಪ್ರಮುಖ ವಿದ್ಯುತ್ ಉತ್ಪಾದನಾ ಕೇಂದ್ರಗಳು ನಾಗಾರ್ಜುನ ಸಾಗರ, ಶ್ರೀಶೈಲಂ ಯೋಜನೆ, ರಾಮಪಾದ ಸಾಗರ ಯೋಜನೆ, ಶಿಲೇರೋ ಶಿಲೇರೋ ಯೋಜನೆ ಅಂತ ಹೇಳಿ. ನೆಕ್ಸ್ಟ್ ತಮಿಳುನಾಡಿನಲ್ಲಿ ಕಂಡುಬರುವಂಥ ಪ್ರಮುಖ ವಿದ್ಯುತ್ ಉತ್ಪಾದನಾ ಕೇಂದ್ರಗಳು ಅಂತಂದ್ರೆ ಮೆಟ್ಟೂರು ಯೋಜನೆ, ಇದು ಪ್ರಮುಖವಾಗಿರುವಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್ ರೀ. ಮೆಟ್ಟೂರು ಯೋಜನೆ ಎಲ್ಲಿ ಕಂಡು ಬರ್ತದೆ ಅಂದ್ರೆ ತಮಿಳುನಾಡಲ್ಲಿ ಕಂಡು ಬರುವಂಥದ್ದು. ಪೈಕಾರ ವಿದ್ಯುತ್ ಯೋಜನೆ, ಪೆರಿಯಾರ್ ಯೋಜನೆ, ಕುಂದಾ ಯೋಜನೆ, ಮೇಯೋರ್ ಯೋಜನೆ, ಕೊಡೆಯಾರ್ ಯೋಜನೆ ಇತ್ಯಾದಿಗಳು ಅಂತಂದ್ರೆ ತಮಿಳುನಾಡಿನಲ್ಲಿ ಕಂಡುಬರುವಂಥ ಪ್ರಮುಖ ವಿದ್ಯುತ್ ಕೇಂದ್ರಗಳು ಅಂಥೇಳಿ. ಇನ್ನು ನೆಕ್ಸ್ಟ್ ಮಧ್ಯಪ್ರದೇಶದಲ್ಲಿ ಕಂಡುಬರುವಂಥದ್ದು ಮಧ್ಯಪ್ರದೇಶದಲ್ಲಿ ಕಂಡುಬರುವಂಥದ್ದು ಬಸ್ ಬನ್ಸಾಗರ್ ಅಂಥೇಳಿ. ವೆರಿ ಇಂಪಾರ್ಟೆಂಟ್ ನೋಡ್ರಿ. ಮಧ್ಯಪ್ರದೇಶದಲ್ಲಿ ಕಂಡುಬರುವಂಥ ವಿದ್ಯುತ್ ಉತ್ಪಾದನಾ ಕೇಂದ್ರ ಬನ್ಸಾಗರ್, ಗಾಂಧಿ ಸಾಗರ್, ಪಂಚ ಯೋಜನೆ ಅಂತೇಳಿ. ಇನ್ನು ಮಹಾರಾಷ್ಟ್ರದಲ್ಲಿ ಕಂಡುಬರುವಂಥದ್ದು ಟಾಟಾ ಜಲವಿದ್ಯುತ್ ಯೋಜನೆ, ಬಿರಾ ಯೋಜನೆ, ವೈತರಣ ಯೋಜನೆ, ಕೊಯ್ನಾ ಯೋಜನೆ ಅಂತೇಳಿ ಮಹಾರಾಷ್ಟ್ರದಲ್ಲಿ ಕಂಡುಬರುವಂಥ ಪ್ರಮುಖ ಯೋಜನೆಗಳು. ಇನ್ನು ಒರಿಸ್ಸಾದಲ್ಲಿ ಕಂಡುಬರುವಂಥದ್ದು ಹಿರಾಕುಡ್ ಯೋಜನೆ, ಕೊಲಾಯಜ್ ಕೊಲಾಯಜ್ ಯೋಜನೆ, ರಂಗಾಲಿ ಯೋಜನೆ, ನಾರಜ್ ಯೋಜನೆ ಅಂತೇಳಿ ಒರಿಸ್ಸಾದಲ್ಲಿ ಕಂಡುಬರುವಂಥ ಪ್ರಮುಖ ಯೋಜನೆಗಳು. ಇನ್ನು ಬಿಹಾರ ರಾಜ್ಯದಲ್ಲಿ ಕಂಡುಬರುವಂಥದ್ದು, ಬಿಹಾರ ರಾಜ್ಯದಲ್ಲಿ ಕೋಶಿ ಯೋಜನೆ ಕಂಡುಬರ್ತದೆ, ಸುವರ್ಣರೇಖಾ ಯೋಜನೆ ಕಂಡುಬರ್ತದೆ, ತಾವಾ ಯೋಜನೆ ಅಂತೇಳಿ ಪ್ರಮುಖ ಯೋಜನೆಗಳು ಕಂಡುಬರುವಂಥದ್ದು. ಇವೆ ಅಂತಂದ್ರೆ ವಿವಿಧ ರಾಜ್ಯಗಳಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡುವಂಥ ಒಂದು ಕೇಂದ್ರಗಳು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ಇನ್ನು ನೆಕ್ಸ್ಟ್ ನೋಡ್ರಿ, ಗುಜರಾತ್ ರಾಜ್ಯದಲ್ಲಿ ಕಂಡುಬರುವಂಥದ್ದು, ಗುಜರಾತ್ ರಾಜ್ಯದಲ್ಲಿ ಕಕ್ರಪಾರ್ ಯೋಜನೆ ಕಂಡುಬರ್ತದೆ, ಕಾಡನ್ ಯೋಜನೆ ಕಂಡುಬರ್ತದೆ, ಉಕಾಯಿ ಯೋಜನೆ ಕಂಡುಬರ್ತದೆ. ಗುಜರಾತ್ ರಾಜ್ಯದಲ್ಲಿ ಕಂಡುಬರುವಂಥ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಈ ಕಕ್ರಪಾರ್ ಯೋಜನೆ ಎಂಬುದು ಇದೊಂದು ಬಹಳಷ್ಟು ಎಕ್ಸಾಮ್ಗಳಲ್ಲಿ ಕೇಳಿರುವಂಥದ್ದು. ಗುಜರಾತ್ನಲ್ಲಿ ಕಂಡುಬರುವಂಥದ್ದು ಕಕ್ರಪಾರ್ ಯೋಜನೆ ಅಂತೇಳಿ. ನೆಕ್ಸ್ಟ್ ಇಂಗ್ಲೆಂಡಿನ ಲಾರ್ಡ್ ಆರ್ಮ್ಸ್ಟ್ರಾಂಗ್ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಟರ್ಬೈನುಗಳ ಸಹಾಯದಿಂದ ಜಲಶಕ್ತಿ ಜಲಶಕ್ತಿಯನ್ನು ಜಲವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವುದನ್ನು ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿಯಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಇಂಗ್ಲೆಂಡಿನ ಒಂದು ಲಾರ್ಡ್ ಆರ್ಮ್ಸ್ಟ್ರಾಂಗ್ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಟರ್ಬೈನುಗಳ ಒಂದು ಸಹಾಯದಿಂದ ಜಲ ಜಲಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವುದನ್ನು ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿಯಲಾಗ್ತದೆ. ಸಾರ್ವಜನಿಕ ಬಳಕೆಗೆ ಜಲವಿದ್ಯುತ್ ಶಕ್ತಿಯ ಉತ್ಪಾದನೆಯ ಮೊದಲು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಸ್ವಿಟ್ಜರ್ಲೆಂಡಿನ ಜೂರಿಚ್ ನಗರದಲ್ಲಿ ಪ್ರಾರಂಭಿಸಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸಾರ್ವಜನಿಕ ಬಳಕೆಗೆ ಜಲವಿದ್ಯುತ್ ಶಕ್ತಿಯ ಉತ್ಪಾದನೆಯ ಮೊದಲು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಸ್ವಿಟ್ಜರ್ಲೆಂಡಿನ ಜೂರಿಚ್ ನಗರದಲ್ಲಿ ಪ್ರಾರಂಭಿಸಲಾಗ್ತದೆ. ಇನ್ನು ಭಾರತದಲ್ಲಿ ಮೊಟ್ಟ ಮೊದಲು ಜಲವಿದ್ಯುತ್ಗಾರವನ್ನು, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಭಾರತದಲ್ಲಿ ಮೊಟ್ಟ ಮೊದಲು ಜಲವಿದ್ಯುತ್ಗಾರವನ್ನು ಸಾವಿರದ ಎಂಟುನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಡಾರ್ಜಿಲಿಂಗ್ನಲ್ಲಿ ಸ್ಥಾಪಿಸಲಾಗ್ತದೆ. ಪ್ರಶ್ನೆ ಆಗಿದೆ, ಭಾರತದ ಭಾರತದಲ್ಲಿ ಮೊಟ್ಟ ಮೊದಲು ಜಲವಿದ್ಯುತ್ಗಾರವನ್ನು ಸಾವಿರದ ಎಂಟುನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಡಾರ್ಜಿಲಿಂಗ್ನಲ್ಲಿ ಸ್ಥಾಪಿಸ್ ಸ್ಥಾಪನೆಯನ್ನು ಮಾಡಲಾಗ್ತದೆ. ಅದರ ಒಂದು ಉತ್ಪಾದನಾ ಸಾಮರ್ಥ್ಯ ಎಷ್ಟಿತ್ತಂದ್ರೆ ಕೇವಲ ಎರಡು ಸಾವಿರ ಕಿಲೋವ್ಯಾಟ್ಗಳಷ್ಟಿತ್ತು, ಕೇವಲ ಎರಡು ಸಾವಿರ ಕಿಲೋವ್ಯಾಟ್ಗಳಷ್ಟಿತ್ತು. ಇನ್ನು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಕಲ್ಕತ್ತಾ ಬಳಿ ಸಾವಿರ ಕಿಲೋವ್ಯಾಟ್ ಶಕ್ತಿಯ ವಿದ್ಯುತ್ಗಾರವನ್ನು ಸ್ಥಾಪನೆಗೊಂಡಿತು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ಎಷ್ಟು ಅಂತಂದ್ರೆ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಕಲ್ಕತ್ತಾ ಬಳಿ ಸಾವಿರ ಕಿಲೋವ್ಯಾಟ್ ಶಕ್ತಿಯ ವಿದ್ಯುದ್ಗಾರ ಸ್ಥಾಪನೆಗೊಳ್ಳುತ್ತದೆ. ಇನ್ನು ಬೃಹತ್ ಪ್ರಮಾಣದ ಅಂದರೆ ನಾಲ್ಕು ಸಾವಿರದ ಎರಡುನೂರು ಕಿಲೋವ್ಯಾಟ್ ಸಾಮರ್ಥ್ಯದ ವಿದ್ಯುತ್ಗಾರ ಪ್ರಾರಂಭಗೊಂಡಿದ್ದು ಅದು ಕರ್ನಾಟಕದ ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರದಲ್ಲಿ ಅಂತೇಳಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆಯಾಗಿದೆ. ಬೃಹತ್ ಪ್ರಮಾಣದ ನಾಲ್ಕು ಸಾವಿರದ ಎರಡುನೂರು ಕಿಲೋವ್ಯಾಟ್ ಸಾಮರ್ಥ್ಯದ ವಿದ್ಯುತ್ಗಾರ ಪ್ರಾರಂಭಗೊಂಡಿದ್ದು ಕರ್ನಾಟಕದ ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರದಲ್ಲಿ, ಕರ್ನಾಟಕದ ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರದಲ್ಲಿ ಅಂತೇಳಿ. ಇಲ್ಲಿ ಉತ್ಪಾದನೆಯಾದ ವಿದ್ಯುತ್ತನ್ನು ನೂರ ನಲವತ್ತೇಳು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಕೆ ಜಿ ಎಫ್ಗೆ ಸರಬರಾಜು ಮಾಡಲಾಗ್ತದೆ. ಮೊಟ್ಟ ಮೊದಲು ವಿದ್ಯುತ್ತನ್ನು ಸರಬರಾಜು ಮಾಡಿರುವಂಥದ್ದು ಈ ಕರ್ನಾಟಕದ ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರದಲ್ಲಿ ಉತ್ಪಾದನೆ ಆದಂಥ ಒಂದು ವಿದ್ಯುತ್ತನ್ನು ನೂರ ನಲವತ್ತೇಳು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಕೆ ಜಿ ಎಫ್ಗೆ ಸರಬರಾಜನ್ನು ಮಾಡಲಾಗ್ತದೆ. ನೆಕ್ಸ್ಟ್ ಪ್ರಮುಖ ಜಲವಿದ್ಯುತ್ ಯೋಜನೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಪ್ರಮುಖ ಜಲವಿದ್ಯುತ್ ಯೋಜನೆಗಳು, ಮೊದಲನೇದು ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆ. ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆ. ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆಯ ಯೋಜನೆಯು ಏಷ್ಯಾ ಖಂಡದ ಮೊಟ್ಟ ಮೊದಲ ಜಲವಿದ್ಯುತ್ ಯೋಜನೆಯಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆಯಾಗಿದೆ. ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆಯು ಏಷ್ಯಾ ಖಂಡದ ಮೊಟ್ಟ ಮೊದಲ ಜಲವಿದ್ಯುತ್ ಯೋಜನೆ ಆಗಿರುವಂಥದ್ದು. ಏಷ್ಯಾ ಖಂಡದ ಮೊಟ್ಟ ಮೊದಲ ಜಲವಿದ್ಯುತ್ ಯೋಜನೆ ಯಾವುದಂತಂದ್ರೆ ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆ. ಇದನ್ನು ಕರ್ನಾಟಕದ ಮಂಡ್ಯ ಜಿಲ್ಲೆಯಲ್ಲಿ ಹರಿಯುವ ಕಾವೇರಿ ನದಿಯ ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತಗಳನ್ನು ಬಳಸಿಕೊಂಡು, ಗಗನಚುಕ್ಕಿ ಮತ್ತು ಭರಚುಕ್ಕಿ ಎಂಬ ಜಲಪಾತಗಳನ್ನು ಬಳಸಿಕೊಂಡು ಸಾವಿರದ ಒಂಬೈನೂರ ಎರಡರಲ್ಲಿ ಸ್ಥಾಪನೆಯನ್ನು ಮಾಡಲಾಗ್ತದೆ. ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆಯನ್ನು ಕರ್ನಾಟಕದ ಮಂಡ್ಯ ಜಿಲ್ಲೆಯಲ್ಲಿ ಕಾವೇರಿ ನದಿಗೆ ಗಗನಚುಕ್ಕಿ ಮತ್ತು ಭರಚುಕ್ಕಿ ಎಂಬ ಜಲಪಾತಗಳನ್ನು ಬಳಸಿಕೊಂಡು ಸಾವಿರದ ಒಂಬೈನೂರ ಎರಡರಲ್ಲಿ ಇದನ್ನು ಸ್ಥಾಪನೆಯನ್ನು ಮಾಡಲಾಗ್ತದೆ. ಇಂದು ಇದು ನಲವತ್ತೆರಡು ಸಾವಿರ ಕಿಲೋವ್ಯಾಟ್ ವಿದ್ಯುತ್ ಶಕ್ತಿಯನ್ನು ಪೂರೈಸುವ ಸಾಮರ್ಥ್ಯವನ್ನು ಹೊಂದಿದೆ. ಪ್ರಸ್ತುತ ಏನಂತಂದ್ರೆ ಸುಮಾರು ನಲವತ್ತೆರಡು ಸಾವಿರ ಕಿಲೋವ್ಯಾಟ್ ವಿದ್ಯುತ್ ಶಕ್ತಿಯನ್ನು ಪೂರೈಸುವ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು ನೋಡ್ತೀವಿ. ಇದು ದಕ್ಷಿಣ ಕರ್ನಾಟಕಕ್ಕೆ ವಿದ್ಯುತ್ತನ್ನು ಪೂರೈಸುವಂಥದ್ದು. ಇದು ಅಂತ ದಕ್ಷಿಣ ಕರ್ನಾಟಕಕ್ಕೆ ವಿದ್ಯುತ್ತನ್ನು ಪೂರೈಸುವಂಥದ್ದು ನೋಡ್ತೀವಿ. ಇಲ್ಲಿ ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ನೆಕ್ಸ್ಟ್ ಜಲವಿದ್ಯುತ್ ಯೋಜನೆ ಶೈ ಯಾವುದು ಶರಾವತಿ ಜಲವಿದ್ಯುತ್ ಯೋಜನೆ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಶರಾವತಿ ಜಲವಿದ್ಯುತ್ ಯೋಜನೆ ಕರ್ನಾಟಕದ ಒಟ್ಟು ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯದಲ್ಲಿ ಶರಾವತಿ ಯೋಜನೆಯು ಶರಾವತಿ ಯೋಜನೆಯ ಪಾಲು ಸಾವಿರದ ಒಂದು ನೂರ ಒಂಬತ್ತು ಪಾಯಿಂಟ್ ಎರಡು ಮೆಗಾವ್ಯಾಟ್ನಷ್ಟಿರುವಂಥದ್ದು.
ಸಾವಿರದ ಒಂದೂರ ಒಂಬತ್ತು ಪಾಯಿಂಟ್ ಎರಡು ಮೆಗಾವ್ಯಾಟ್ನಷ್ಟಿರುವಂಥದ್ದು. ಶರಾವತಿ ಕೊಳ್ಳ ಪ್ರದೇಶದಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆಗೆ ಮೊಟ್ಟ ಮೊದಲು ಮೊದಲಾದದ್ದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ವಿಶ್ವವಿಖ್ಯಾತ ಜೋಗ ಜಲಪಾತದ ಕೆಳಭಾಗದಲ್ಲಿನ ನೂರ ಒಂದು ಪಾಯಿಂಟ್ ಏಳು ಕಿಲೋಮೀಟರ್ ದೂರದಲ್ಲಿರುವ ಮಹಾತ್ಮ ಗಾಂಧಿ ಜಲವಿದ್ಯುತ್ಗಾರದಲ್ಲಿ ಹದಿನೆಂಟು ಮೆಗಾವ್ಯಾಟ್ ಸಾಮರ್ಥ್ಯದ ನಾಲ್ಕು ಮತ್ತು ಹನ್ನೆರಡು ಮೆಗಾವ್ಯಾಟ್ ಸಾಮರ್ಥ್ಯದ ನಾಲ್ಕು ವಿದ್ಯುತ್ ಘಟಕಗಳನ್ನು ಅಂದಿನ ಮೈಸೂರು ವಿದ್ಯುತ್ ಯೋಜನೆ ಸಂಸ್ಥೆ ಮೂಲಕ ಸ್ಥಾಪನೆಯನ್ನು ಮಾಡಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಇದು ಶರಾವತಿ ಯೋಜನೆ ಅಂತ ಕರಿತೀವಿ. ಈ ಯೋಜನೆಯು ಶರಾವತಿ ಕೊಳ್ಳ ಪ್ರದೇಶದಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆಗೆ ಮೊಟ್ಟ ಮೊದಲು ಸ್ಥಾಪನೆಯನ್ನು ಮಾಡಲಾಗ್ತದೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ವಿಶ್ವವಿಖ್ಯಾತ ಜೋಗ ಜಲಪಾತದ ಒಂದು ಕೆಳಭಾಗದಲ್ಲಿ ಅಂತಂದ್ರೆ ಒಂದು ಪಾಯಿಂಟ್ ಏಳು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಮಹಾತ್ಮ ಗಾಂಧಿ ಜಲವಿದ್ಯುತ್ಗಾರದಲ್ಲಿ ಹದಿನೆಂಟು ಮೆಗಾವ್ಯಾಟ್ ಸಾಮರ್ಥ್ಯದ ಒಂದು ನಾಲ್ಕು ಮತ್ತು ಇನ್ನೊಂದು ಹನ್ನೆರಡು ಮೆಗಾವ್ಯಾಟ್ ಸಾಮರ್ಥ್ಯದ ನಾಲ್ಕು ವಿದ್ಯುತ್ ಘಟಕಗಳನ್ನು ಅಂದಿನ ಮೈಸೂರು ವಿದ್ಯುತ್ ಯೋಜನೆಯ ಸಂಸ್ಥೆಯ ಮೂಲಕ ಅಂತಂದರೆ ಇದನ್ನು ಸ್ಥಾಪನೆಯನ್ನು ಮಾಡಲಾಗ್ತದೆ. ಈ ರಾಜ್ಯ ಈಗ ರಾಜ್ಯ ವಿದ್ಯುತ್ ಮಂಡಳಿಯು ಈ ಘಟಕಗಳನ್ನು ನಿರ್ವಹಿಸ್ತದೆ. ಈಗ ಅಂತಂದರೆ ರಾಜ್ಯ ವಿದ್ಯುತ್ ಘಟಕ ಮಂಡಳಿಗಳು ಇವುಗಳ ಇವುಗಳನ್ನು ನಿರ್ವಹಣೆಯನ್ನು ಮಾಡ್ತಾ ಇರುವಂಥದ್ದು. ನೆಕ್ಸ್ಟ್ ಕಾಳಿ ವಿದ್ಯುತ್ ಯೋಜನೆ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಕಾಳಿ ವಿದ್ಯುತ್ ಯೋಜನೆ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇನ್ನೂ ನಮ್ಮ ಚಾನಲನ್ನು ಏನು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ, ಮತ್ತು ನಿಮ್ಮ ಫ್ರೆಂಡ್ಸ್ ಯಾರಿದಾರಲ್ಲ ಅವರನ್ನು ಶೇರ್ ಮಾಡಿರಿ ಅಂತ ಹೇಳ್ತಾ, ಕಾಳಿ ವಿದ್ಯುತ್ ಯೋಜನೆ ಕರ್ನಾಟಕ ರಾಜ್ಯ ವಿದ್ಯುತ್ ನಿಗಮವು ಪ್ರಪ್ರಥಮವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರವರೆಗಿನ ಅವಧಿಯಲ್ಲಿ ಕಾಳಿ ನದಿ ಜಲವಿದ್ಯುತ್ ಯೋಜನೆಯ ಮೊಟ್ಟ ಮೊದಲ ಹಂತದ ಕಾರ್ಯವನ್ನು ಪೂರ್ಣಗೊಳಿಸಿ ಒಂಬೈನೂರ ಹತ್ತು ಮೆಗಾವ್ಯಾಟ್ ವಿದ್ಯುತ್ ಶಕ್ತಿಯನ್ನು ಪೂರೈಸ್ ಪೂರೈಸುತ್ತಿ ಪೂರೈಸುತ್ತಿದೆ ಅಂತೇಳಿ ನಾವಿಲ್ಲಿ ಅಧ್ಯಯನ ಮಾಡುವಂಥದ್ದು. ಕರ್ನಾಟಕ ರಾಜ್ಯದ ನಿಗಮ ಪ್ರ ಪ್ರ ಪ್ರಪ್ರಥಮವಾಗಿ ಸಾವಿರದ ಎಪ್ಪತ್ತೊಂದರಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರವರೆಗಿನ ಅವಧಿಯಲ್ಲಿ ಕಾಳಿ ನದಿ ಜಲವಿದ್ಯುತ್ ಯೋಜನೆಯ ಮೊಟ್ಟ ಮೊದಲ ಹಂತವನ್ನು ಪೂರ್ಣಗೊಳಿಸಿ ಒಂಬೈನೂರ ಹತ್ತು ಮೆಗಾವ್ಯಾಟ್ ವಿದ್ಯುತ್ ಶಕ್ತಿಯನ್ನು ಪೂರೈಸಿರುವಂಥದ್ದು ನೋಡ್ತೀವಿ. ಇದರಲ್ಲಿ ನಾಗಜರಿ ಪವರ್ ಹೌಸಿನಿಂದ ಇದರಲ್ಲಿ ಅಂತಂದ್ರೆ ನಾಗಜರಿ ಪವರ್ ಹೌಸಿನಿಂದ ಎಂಟುನೂರ ಹತ್ತು ಮತ್ತು ಸೂಪಾ ಅಣೆಕಟ್ಟಿನಿಂದ ಜಲವಿದ್ಯುತ್ಗಾರದಿಂದ ನೂರು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸಲಾಗುತ್ತಾ ಇದೆ. ಇಲ್ಲಿ ಇದೇ ಒಂದು ಮೆಗಾವ್ಯಾಟ್ನಿಂದ ಈ ಇದೇ ಒಂದು ವಿದ್ಯುತ್ಗಾರದಿಂದ ಅಂತಂದ್ರೆ ನಾಗಝರಿ ಪವರ್ ಹೌಸ್ನಿಂದ ಎಂಟುನೂರ ಹತ್ತು ಮತ್ತು ಸೂಪಾ ಅಣೆಕಟ್ಟೆಯಿಂದ ಅಲ್ಲಿ ಅಂತ ಅಲ್ಲಿ ನೂರು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಲಾಗ್ತಾ ಇರುವಂಥದ್ದು. ಇನ್ನು ನೆಕ್ಸ್ಟ್ ಕಾಳಿ ನದಿಯ ಎರಡನೇ ಹಂತದ ಕಾರ್ಯಕ್ರ ಕಾರ್ಯಕ್ರಮದಲ್ಲಿ ಕಾಳಿ ನದಿಯ ಎರಡನೇ ಹಂತದ ಒಂದು ಕಾರ್ಯಕ್ರಮದಲ್ಲಿ ಕೈಗೊಳ್ಳಲಾದ ಕದ್ರಾ ಮತ್ತು ಕೊಡಸಳ್ಳಿ ಅಣೆಕಟ್ಟುಗಳು. ಕದ್ರಾ ಮತ್ತು ಇದೇ ಕಾಳಿ ನದಿಗೆ ಕಂಡುಬರುವಂಥದ್ದು ಕದ್ರಾ ಮತ್ತು ಕೊಡಸಳ್ಳಿ ಅಣೆಕಟ್ಟುಗಳು ಮತ್ತು ವಿದ್ಯುತ್ಗಾರ ಕಾರ್ಯ ಕಾರ್ಯಪ್ರಗತಿಯಲ್ಲಿದ್ದು, ಅಲ್ಲಿನೂ ಕೂಡ ಅಂತಂದರೆ ಈ ಕದ್ರಾ ಮತ್ತು ಕೊಡಸಳ್ಳಿ ಅಣೆಕಟ್ಟುಗಳ ಬಳಿ ಅಲ್ಲಿನೂ ಕೂಡ ಒಂದು ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಅಂತಂದರೆ ಕಾರ್ಯಪ್ರಗತಿಯಲ್ಲಿರುವಂಥದ್ದು. ಇಲ್ಲಿ ಸುಮಾರು ನೂರ ಐವತ್ತರಿಂದ ನೂರ ಐವತ್ತು ಮತ್ತು ನೂರ ಇಪ್ಪತ್ತು ಮೆಗಾವ್ಯಾಟ್ ಸಾಮರ್ಥ್ಯದ ಎರಡು ಘಟಕಗಳನ್ನು ಪೂರ್ಣಗೊಳ್ಳುವ ಹಂತದಲ್ಲಿ ಅನ್ ಅಲ್ಲಿನೂ ಕೂಡ ಅಂತಂದರೆ ಒಂದು ಒಂದು ನೂರ ಐವತ್ತು, ಇನ್ನೊಂದು ನೂರ ಇಪ್ಪತ್ತು ಮೆಗಾವ್ಯಾಟ್ ಸಾಮರ್ಥ್ಯದ ಎರಡು ಘಟಕಗಳನ್ನು ಸ್ಥಾಪನೆಯನ್ನು ಮಾಡ್ತಾ ಇರುವಂಥದ್ದು. ಇನ್ನು ಟಾಟಾ ಜಲವಿದ್ಯುತ್ ಯೋಜನೆ. ಟಾಟಾ ಜಲವಿದ್ಯುತ್ ಯೋಜನೆ, ಈ ಯೋಜನೆಯು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮಹಾರಾಷ್ಟ್ರದ ಕಪೋಲಿಯಲ್ಲಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮಹಾರಾಷ್ಟ್ರದ ಕಪೋಲಿಯಲ್ಲಿ ಸ್ಥಾಪನೆಯನ್ನು ಮಾಡಲಾಗ್ತದೆ. ಟಾಟಾ ಜಲಶಕ್ತಿ ಕಂಪನಿ ಲಿಮಿಟೆಡ್ನಿಂದ ಇದನ್ನು ನಿರ್ಮಾಣ ಮಾಡಲಾಗ್ತಾ ಇರುವಂಥದ್ದು. ಈ ಯೋಜನೆಗೆ ಅಗತ್ಯವಾದ ನೀರನ್ನು ಲೋನಾವಾಲಾ, ವಲ್ವಾನ್, ಸಿರ್ಬಟ್ ಸರೋವರಗಳಲ್ಲಿ ಸಂಗ್ರಹಿಸಿ ಕಾಲುವೆಯ ಮುಖಾಂತರ ಖಂಡಾಲದವರೆಗೆ ಸಾಗಿಸಿ ಅಲ್ಲಿ ಧುಮುಕುವ ನೀರಿನಿಂದ ಕಪೋಲಿ ಜಲವಿದ್ಯುತ್ಗಾರವನ್ನು ಸ್ಥಾಪನೆಯನ್ನು ಮಾಡಲಾಗ್ತಾ ಇರುವಂಥದ್ದು. ಇಲ್ಲಿ ನೋಡ್ರಿ, ಈ ಮಹಾರಾಷ್ಟ್ರದಲ್ಲಿ ಕಂಡುಬರುವಂಥದ್ದು. ಇಲ್ಲಿ ಯಾವ ರೀತಿ ಅಂತಂದ್ರೆ ಲೋನಾವಾಲ, ವಲ್ ವಲ್ವಾನ್, ಸಿರ್ಬಟ್ ಸರೋವರಗಳಲ್ಲಿ ನೀರನ್ನು ಸಂಗ್ರಹಿಸಿ ಕಾಲುವೆ ಮುಖಾಂತರ ಮುಖ ನೀರನ್ನು ಹಾಯಿಸಿ ಅಲ್ಲಿ ನೀರನ್ನು ಧುಮುಕುವ ರೀತಿಯಲ್ಲಿ ಮಾಡಿ ಅಲ್ಲಿ ಅಂತಂದ್ರೆ ಕಪೋಲಿ ಜಲವಿದ್ಯುತ್ಗಾರವನ್ನು ಸ್ಥಾಪನೆಯನ್ನು ಮಾಡ್ತಾ ಇರುವಂಥದ್ದು. ಇದರ ಒಂದು ಉತ್ಪಾದನಾ ಸಾಮರ್ಥ್ಯ ಎಷ್ಟಂತಂದ್ರೆ ನಲವತ್ತೆಂಟು ಸಾವಿರ ಕಿಲೋವ್ಯಾಟ್, ನಲವತ್ತೆಂಟು ಸಾವಿರ ಕಿಲೋವ್ಯಾಟ್ ಉತ್ಪಾದನಾ ಸಾಮರ್ಥ್ಯ ಹೊಂದಿರುವಂಥದ್ದು. ನೆಕ್ಸ್ಟ್ ಕೊಯ್ನಾ ಜಲವಿದ್ಯುತ್ ಯೋಜನೆ. ಕೊಯ್ನಾ ಜಲವಿದ್ಯುತ್ ಯೋಜನೆ ಕೊಯ್ನಾ ನದಿಗೆ ಅಡ್ಡಲಾಗಿ ಶಕ್ತಿಗೃಹ ಘಟಕದ ಶಕ್ತಿಗೃಹ ಘಟ್ಟದ ಕೆಳಗೆ ಪೋಪಾಲಿ ಎಂಬಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಅಣೆಕಟ್ಟು ಕಟ್ಟಿ ವಿದ್ಯುತ್ಗಾರವನ್ನು ಸ್ಥಾಪಿಸಲಾಗಿದೆ. ಇದು ಮೂರು ಹಂತದ ಯೋಜನೆಯನ್ನು ಒಳಗೊಂಡಿರುವಂಥದ್ದು. ಕೊಯ್ನಾ ನದಿಗೆ ಒಂದು ಅಡ್ಡಲಾಗಿ ಶಕ್ತಿಗೃಹ ಘಟ್ಟದ ಒಂದು ಕೆಳಗೆ ಪೋಪಾಲಿ ಎಂಬಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಒಂದು ಅಣೆಕಟ್ಟನ್ನು ಕಟ್ಟಿ ಅಲ್ಲಿ ವಿದ್ಯುತ್ಗಾರವನ್ನು ಸ್ಥಾಪನೆಯನ್ನು ಮಾಡ್ ಮಾಡ್ತಾ ಇರುವಂಥದ್ದು. ಇದು ಮೂರು ಹಂತದ ಯೋಜನೆಯನ್ನು ಒಳಗೊಂಡಿರುವಂಥದ್ದು. ಪೈಕಾರ ಜಲವಿದ್ಯುತ್ ಯೋಜನೆ. ಪೈಕಾರ ಜಲವಿದ್ಯುತ್ ಯೋಜನೆ ಬಗ್ಗೆ ನೋಡ್ತಾ ಹೋಗೋಣ. ಪೈಕಾರ ಜಲವಿದ್ಯುತ್ ಯೋಜನೆ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ತಮಿಳುನಾಡಿನಲ್ಲಿ ತಮಿಳುನಾಡಿನಲ್ಲಿಯ ಪೈಕರ್ ನದಿಗೆ, ಯಾವ ನದಿ? ಪೈಕರ್ ನದಿಗೆ ನೀಲಗಿರಿ ಬೆಟ್ಟ ಪ್ರದೇಶದಲ್ಲಿ ಅಣೆಕಟ್ಟನ್ನು ಕಟ್ಟಿ ನಿರ್ಮಿಸಲಾಗಿರುವಂಥದ್ದು. ಪೈಕಾರ ಜಲವಿದ್ಯುತ್ ಯೋಜನೆಯನ್ನು ಇದು ಅಂತಂದ್ರೆ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ತಮಿಳುನಾಡಿನಲ್ಲಿ ಪೈಕರ್ ನದಿಗೆ ನೀಲಗಿರಿ ಬೆಟ್ಟ ಪ್ರದೇಶದಲ್ಲಿ ಅಣೆಕಟ್ಟನ್ನು ಕಟ್ಟಿ ಅಲ್ಲಿ ನಿಮ್ ಅಂತಂದ್ರೆ ವಿದ್ಯುದ್ಗಾರವನ್ನು ನಿರ್ಮಾಣ ಮಾಡ್ತಿರುವಂಥದ್ದು. ಇದರ ಒಟ್ಟು ಉತ್ಪಾದನಾ ಸಾಮರ್ಥ್ಯ ಅರವತ್ತ ಎಂಟು ಸಾವಿರ ಕಿಲೋವ್ಯಾಟ್ಗಳಾಗಿದ್ದು, ವಿದ್ಯುತ್ತನ್ನು ಕೊಯಂಬತ್ತೂರು, ಈರೋಡ್, ಮಧುರೈಗಳಿಗೆ ಸರಬರಾಜು ಮಾಡಲಾಗ್ತದೆ. ಇಲ್ಲಿಂದ ಪ್ರಮುಖವಾಗಿ ವಿದ್ಯುತ್ತನ್ನು ಕೊಯಂಬತ್ತೂರು ಮತ್ತು ಕೊಯಂಬತ್ತೂರು, ಈರೋಡ್, ಮಧುರೈಗಳಿಗೆ ಸರಬರಾಜು ಮಾಡ್ತಾ ಇರುವಂಥದ್ದು. ಇನ್ನು ನೆಕ್ಸ್ಟ್ ಪೈಕಲ್ ಜಲವಿದ್ಯುತ್ ಯೋಜನೆ.
ಪೈಕಲ್ ಜಲವಿದ್ಯುತ್ ಯೋಜನೆಯಿಂದ ಕೊಯಂಬತ್ತೂರು ಕೈಗಾರಿಕಾ ನಗರವಾಗಿ ಅಭಿವೃದ್ಧಿಗೊಂಡಿದೆ. ಪೈಕಲ್ ಜಲವಿದ್ಯುತ್ ಯೋಜನೆಯಿಂದ ಕೊಯಂಬತ್ತೂರು ಕೈಗಾರಿಕಾ ನಗರವಾಗಿ ಅಭಿವೃದ್ಧಿಗೊಂಡಿರುವಂಥದ್ದು ನೋಡ್ತೀವಿ. ಇನ್ನು ನೆಕ್ಸ್ಟ್ ಶ್ರೀಶೈಲಂ ಜಲವಿದ್ಯುತ್ ಯೋಜನೆ. ಶ್ರೀಶೈಲಂ ಜಲವಿದ್ಯುತ್ ಯೋಜನೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಶ್ರೀಶೈಲಂ ಜಲವಿದ್ಯುತ್ ಯೋಜನೆ ಇದು ಆಂಧ್ರ ಪ್ರದೇಶದಲ್ಲಿ ಕಂಡುಬರ್ತದೆ. ಕೃಷ್ಣಾ ನದಿಗೆ ಅಡ್ಡಲಾಗಿ ನಾಗಾರ್ಜುನ ಸಾಗರ್ ಅಣೆಕಟ್ಟಿನಿಂದ ನೂರ ಐದು ಕಿಲೋಮೀಟರ್ ದೂರದಲ್ಲಿ ಈ ಯೋಜನೆಯನ್ನು ನಿರ್ಮಿಸಲಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಶ್ರೀಶೈಲಂ ಜಲವಿದ್ಯುತ್ ಯೋಜನೆ ಎಲ್ಲಿ ಕಂಡು ಬರ್ತದಂದ್ರೆ ಆಂಧ್ರ ಪ್ರದೇಶದಲ್ಲಿ ಕೃಷ್ಣಾ ನದಿಗೆ ಅಡ್ಡಲಾಗಿ ನಾಗಾರ್ಜುನ ಸಾಗರ ಅಣೆಕಟ್ಟನ್ನು ಕಟ್ಟಿ ನೂರ ಐದು ಕಿಲೋಮೀಟರ್ ದೂರದಲ್ಲಿ ಈ ಯೋಜನೆಯನ್ನು ನಿರ್ಮಿಸಲಾಗಿರುವಂಥದ್ದು. ಈ ಅಣೆಕಟ್ಟು ನೂರ ಎಪ್ಪತ್ತೇಳು ಮೀಟರ್ ಎತ್ತರ. ಈ ಅಣೆಕಟ್ಟು ಅಂತಂದ್ರೆ ನೂರ ಎಪ್ಪತ್ತೇಳು ಮೀಟರ್ ಎತ್ತರ, ಐದುನೂರ ಹನ್ನೆರಡು ಮೀಟರ್ ಉದ್ದವಾಗಿರ್ತದೆ. ಈ ಜಲಾಶಯದಿಂದ ನೂರ ಹತ್ತು ಮೆಗಾವ್ಯಾಟ್ ಸಾಮರ್ಥ್ಯವುಳ್ಳ ನಾಲ್ಕು ನಾಲ್ಕು ಘಟಕಗಳನ್ನು ಸ್ಥಾಪಿಸುವುದಲ್ಲದೆ ಇನ್ನೂ ಮೂರು ಘಟಕಗಳನ್ನು ಸ್ಥಾಪಿಸುವ ಯೋಜನೆ ಇದರ ಒಂದು ಉದ್ದೇಶವಾಗಿರುವಂಥದ್ದು. ಇನ್ನು ಇದರ ಒಂದು ಒಟ್ಟು ಉತ್ಪಾದನೆ ಎಷ್ಟಂತಂದ್ರೆ ನಾಲ್ಕುನೂರ ನಲವತ್ತು ಮೆಗಾವ್ಯಾಟ್ಗಳಾಗಿರುವಂಥದ್ದು. ನಾಲ್ಕುನೂರ ನಲವತ್ತು ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡುವಂಥ ಮಾಡ್ತಾ ಇರುವಂಥ ಒಂದು ಸಾಮರ್ಥ್ಯ ಹೊಂದಿರುವಂಥದ್ದು. ಇನ್ನು ನೆಕ್ಸ್ಟ್ ಇಡುಕ್ಕಿ ಜಲವಿದ್ಯುತ್ ಯೋಜನೆ ಎಲ್ಲಿ ಕಂಡು ಬರ್ತದೆ? ಇಡುಕ್ಕಿ ಜಲವಿದ್ಯುತ್ ಯೋಜನೆ ಎಲ್ಲಿ ಕಂಡು ಬರ್ತದಂದ್ರೆ ಕೇರಳದಲ್ಲಿ ಕಂಡು ಬರ್ತದೆ. ಅರವತ್ತೆಂಟು ಕೋಟಿ ರೂಪಾಯಿಗಳ ಅರವತ್ತೆಂಟು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕೈಗೊಳ್ಳಲಾಗಿರುವಂಥ ಒಂದು ಈ ಯೋಜನೆ ಮೂರು ಅಣೆಕಟ್ಟುಗಳನ್ನು ಒಳಗೊಂಡಿರುವಂಥದ್ದು. ಮೊದಲನೇ ಅಣೆಕಟ್ಟು ಪೆರಿಯಾರ್ ನದಿಗೆ ಇಡುಕ್ಕಿಯಲ್ಲಿ ಕಟ್ಟಲಾಗಿರುವಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಮೊದಲನೇ ಅಣೆಕಟ್ಟು ಪೆರಿಯಾರ್ ನದಿಗೆ ಇಡುಕ್ಕಿ ಎಂಬಲ್ಲಿ ಕಟ್ಟಲಾಗಿರುವಂಥದ್ದು. ಎರಡನೆಯದು ಚೇರುದೋಣಿ ನದಿಗೆ ಕಟ್ಟಲಾಗಿದೆ. ಎರಡನೇದು ಚೇರುದೋಣಿಗೆ ಕಟ್ಟಲಾಗಿರುವಂಥದ್ದು. ಮೂರನೆಯ ಅಣೆಕಟ್ಟನ್ನು ಕುಲಮಾವು ಸಮೀಪ ಕಿಲಿವಲ್ಲಿ ತೋಡು ನದಿಗೆ ಕಟ್ಟಲಾಗಿರುವಂಥದ್ದು. ಕುಲಮಾವು ಸಮೀಪ ಕಿಲಿವಲ್ಲಿ ತೋಡು ನದಿಗೆ ಕಟ್ಟಲಾಗಿರುವಂಥದ್ದು ನೋಡ್ತೀವಿ. ಈ ಪ್ರಮುಖವಾಗಿ ಜ ಇಡುಕ್ಕಿ ಜಲವಿದ್ಯುತ್ ಯೋಜನೆ ಮೂರು ಮೂರು ಘಟಕಗಳನ್ನು ಈ ರೀತಿ ಬೇರೆ ಬೇರೆ ನದಿ ನದಿಗಳ ಮೇಲೆ ಕಟ್ಟಲಾಗ್ತಾ ಇರುವಂಥದ್ದು. ಇನ್ನು ಇವೆಲ್ಲವೂ ಸೇರಿ ಈ ಇವೆಲ್ಲವೂ ಸೇರಿ ಅಂತಂದ್ರೆ ಮೂರುನೂರ ತೊಂಬತ್ತು ಮೆಗಾವ್ಯಾಟ್ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು ನೋಡ್ತೀವಿ. ನೆಕ್ಸ್ಟ್ ಶೋಲೆಯರ್ ಜಲವಿದ್ಯುತ್ ಯೋಜನೆ. ಶಲ ಶೋಲೆಯರ್ ಜಲವಿದ್ಯುತ್ ಯೋಜನೆ ಇದು ಕೇರಳ ಮತ್ತು ತಮಿಳುನಾಡಿನ ಅಂತಾರಾಜ್ಯ ಜಲವಿದ್ಯುತ್ ಯೋಜನೆಯಾಗಿರುವಂಥದ್ದು. ಕೇರಳದಲ್ಲಿ ಶೋಲೆಯರ್ ನದಿಗೆ ಅಣೆಕಟ್ಟನ್ನು ಕಟ್ಟಲಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಕೇರಳದಲ್ಲಿ ಶೋಲೆಯರ್ ನದಿಗೆ ಅಣೆಕಟ್ಟನ್ನು ಕಟ್ ಕಟ್ಟಲಾಗಿದೆ. ಅಲ್ಲಿ ಅಂತಂದ್ರೆ ಶೋಲೆಯರ್ ಜಲವಿದ್ಯುತ್ ಯೋಜನೆಯನ್ನು ನಿರ್ಮಾಣ ಮಾಡ್ತಾ ಇರುವಂಥದ್ದು. ಇದು ಸುಮಾರು ಐವತ್ನಾಲ್ಕು ಮೆಗಾವ್ಯಾಟ್ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು.
ಇನ್ನು ಮೇಲಣ್ ಗಂಗಾ ಜಲವಿದ್ಯುತ್ ಯೋಜನೆ, ಮೇಲಣ್ ಗಂಗಾ ಜಲವಿದ್ಯುತ್ ಯೋಜನೆ ಮೇಲಣ್ ಗಂಗಾ ಜಲವಿದ್ಯುತ್ ಯೋಜನೆ ಹರಿದ್ವಾರ ಮತ್ತು ಅಲಿಘರ್ ನಡುವೆ ಹದಿಮೂರು ಜಲ ಜಲಪಾತಗಳನ್ನು ಒಳಗೊಂಡು ವಿದ್ಯುತ್ ಉತ್ಪಾದನೆ ಉತ್ಪಾದನೆಗೆ ಯೋಗ್ಯವಾಗಿರುವಂಥದ್ದು. ಮೇಲಣ್ ಗಂಗಾ ಕಾಲುವೆ, ಹರಿದ್ವಾರ ಕಾಲುವೆ ಅಂತ ಕರಿತೀವಿ. ಈ ಯೋಜನೆ ಹರಿದ್ವಾರ ಮತ್ತು ಅಲಿಘರ್ ನಡುವೆ ಹದಿಮೂರು ಜಲಪಾತಗಳನ್ನು ಒಳಗೊಂಡು ವಿದ್ಯುತ್ ಉತ್ಪಾದನೆಗೆ ಯೋಗ್ಯವಾಗಿರುವಂಥದ್ದು. ಬಹದ್ದೂರ್ಬಾದ್ ವಿದ್ಯುತ್ ಕೇಂದ್ರವನ್ನು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಸ್ಥಾಪಿಸಲಾಗಿದ್ದು, ಇದರ ಒಂದು ಉತ್ಪಾದನೆ ನಾಲ್ಕು ಸಾವಿರದ ನಾಲ್ಕುನೂರು ಕಿಲೋವ್ಯಾಟ್ಗಳಷ್ಟಿರುವಂಥದ್ದು. ಬಹದ್ದೂರ್ಬಾದ್ ವಿದ್ಯುತ್ ಕೇಂದ್ರವನ್ನು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಸ್ಥಾಪನೆ ಮಾಡಿರುವಂಥದ್ದು. ಇದರ ಒಂದು ಉತ್ಪಾದನೆ ಸಾಮರ್ಥ್ಯ ನಾಲ್ಕು ಸಾವಿರದ ನಾಲ್ಕುನೂರು ಕಿಲೋವ್ಯಾಟ್ಗಳ ಗಳಷ್ಟಿರುವಂಥದ್ದು. ಇತರೆ ಉತ್ಪಾದನಾ ಕೇಂದ್ರಗಳನ್ನು ಅದೇ ಕಾಲುವೆ ಮೇಲೆ ಬೋಲ್, ಬುಲಂದ್ ಶಹರ್, ಪಾಲ್ರಾ, ಸುಮೇರಾ, ಜೈಥಾರ್, ಸಾಲ್ಫಾಗಳಲ್ಲಿ ನಿರ್ಮಿಸಲಾಗಿದೆ. ಈ ಎಲ್ಲ ಯೋಜನೆಗಳ ಒಟ್ಟು ಸಾಮರ್ಥ್ಯ ಎರಡು ಲಕ್ಷದ ನಲವತ್ತೊಂದು ಸಾವಿರ ಕಿಲೋವ್ಯಾಟ್ಗಳಷ್ಟಿರುವಂಥದ್ದು. ಇನ್ನು ಯಮುನಾ ಜಲವಿದ್ಯುತ್ ಯೋಜನೆ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಯಮುನಾ ಜಲವಿದ್ಯುತ್ ಯೋಜನೆ, ಈ ಯಮುನಾ ಜಲವಿದ್ಯುತ್ ಯೋಜನೆಯನ್ನು ಎರಡು ಹಂತಗಳಲ್ಲಿ ನಿರ್ಮಿಸಲಾಗಿರುವಂಥದ್ದು. ಮೊದಲನೇ ಹಂತ ಡೆಹ್ರಾಡೂನ್ನಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿರುವ ಥಾಕ್ರನಿ ಮತ್ತು ದಾಲಿಪುರಗಳಲ್ಲಿ ಸ್ಥಾಪಿಸಲಾಗಿದ್ದು, ಥಾಕ್ರನಿಯಲ್ಲಿ ಥಾಕ್ರನಿಯಲ್ಲಿ ಮೂವತ್ತ್ಮೂರು ಪಾಯಿಂಟ್ ಏಳು ಐದು ಮೆಗಾವ್ಯಾಟ್ ಮತ್ತು ದಾಲಿಪುರದಲ್ಲಿ ಐವತ್ತೊಂದು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಉತ್ಪಾದನೆ ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು ನೋಡ್ತೀವಿ. ನೆಕ್ಸ್ಟ್ ಎರಡನೇ ಹಂತ ಎರಡನೇ ಹಂತ ಟಾನ್ಸಾ ನದಿಗೆ ಎರಡನೇ ಹಂತದಲ್ಲಿ ಟಾನ್ಸಾ ನದಿಗೆ ಟಾನ್ಸಾ ನದಿಗೆ ಇಂತರಿ ಎಂಬಲ್ಲಿ, ಯಾವುದು ಇಂತರಿ ಎಂಬಲ್ಲಿ ಅಡ್ಡಗಟ್ಟಿ ಚಿಟ್ರೋ ಮತ್ತು ಬೋಡ್ರಿ ಚಿಟ್ರೋ ಮತ್ತು ಬೋಡ್ರಿ ಎಂಬಲ್ಲಿ ತಲಾ ಅರವತ್ತು ಮೆಗಾವ್ಯಾಟ್ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುವ ಎರಡು ಘಟಕಗಳನ್ನು ಸ್ಥಾಪಿಸಲಾಗಿರುವಂಥದ್ದನ್ನು ನೋಡ್ತೀವಿ. ನೆಕ್ಸ್ಟ್ ಕರ್ನಾಟಕದ ಪ್ರಮುಖ ಜಲವಿದ್ಯುತ್ ಶಕ್ತಿ ಯೋಜನೆಗಳು. ಇದರಲ್ಲಿ ಒಂದು ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುವಂಥದ್ದು ಯಾವುದಂದ್ರೆ ಕರ್ನಾಟಕದ ಪ್ರಮುಖ ಜಲವಿದ್ಯುತ್ ಯೋಜನೆಗಳು. ಮಂಡ್ಯ ಜಿಲ್ಲೆಯಲ್ಲಿ ಶಿಂಷಾ ಶಿವನ ಸಮುದ್ರ ಯೋಜನೆ ಅಂತ ಕಂಡು ಬರ್ತೀವಿ. ಶಿಂಷಾ ಮತ್ತು ಶಿವನ ಸಮುದ್ರ ಯೋಜನೆ ಕಾವೇರಿ ನದಿಗೆ ಕಾವೇರಿ ನದಿ ಮೇಲೆ ಕಂಡುಬರ್ತದೆ. ಇನ್ನು ವಿಜಯಪುರದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಯೋಜನೆ ಕೃಷ್ಣಾ ನದಿಗೆ ಕಂಡುಬರ್ತದೆ. ಉತ್ತರ ಕನ್ನಡದಲ್ಲಿ ಸೂಪಾ, ನಾಗಜರಿ, ಕದ್ರಾ ಮತ್ತು ಕೊಡಸಳ್ಳಿ ಯೋಜನೆಗಳು ಕಂಡುಬರ್ತವೆ. ಇವು ಕಾಳಿ ನದಿ ಮೇಲೆ ಕಂಡುಬರ್ತವೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುವಂಥದ್ದು ಸೂಪಾ, ನಾಗಜರಿ, ಕದ್ರಾ ಮತ್ತು ಕೊಡಸಳ್ಳಿ ಇವು ಈ ಯೋಜನೆಗಳು ಅಂತಂದ್ರೆ ಕಾಳಿ ನದಿ ಮೇಲೆ ಕಂಡುಬರ್ತವೆ. ಇನ್ನು ಬಳ್ಳಾರಿ ಜಿಲ್ಲೆಯಲ್ಲಿ ತುಂಗಭದ್ರಾ ಯೋಜನೆ ಕಂಡುಬರ್ತದೆ, ತುಂಗಭದ್ರಾ ನದಿ ಮೇಲೆ. ಚಿತ್ರದುರ್ಗದಲ್ಲಿ ಕಂಡುಬರುವಂಥದ್ದು ಮಾರಿ ಕಣಿವೆ ಯೋಜನೆ ವೇದಾವತಿ ನದಿ ಮೇಲೆ ವೇದಾವತಿ ನದಿ ಮೇಲೆ ಕಂಡುಬರ್ತದೆ. ಇನ್ನು ಶಿವಮೊಗ್ಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುವಂಥದ್ದು ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರ, ಇದು ಶರಾವತಿ ನದಿ ಮೇಲೆ ಕಂಡುಬರ್ತದೆ, ಶರಾವತಿ ನದಿ ಮೇಲೆ ಕಂಡುಬರುವಂಥದ್ದು.
ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಲ್ಲಿವರೆಗೆ ನಾವು ಪ್ರಮುಖ ಜಲವಿದ್ಯುತ್ ಕೇಂದ್ರಗಳನ್ನು, ಪ್ರಮುಖ ಜಲವಿದ್ಯುತ್ ಶಕ್ತಿಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.